ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಸ್ವಪ್ನಶಾಸ್ತ್ರದಲ್ಲಿ ವಿಶೇಷವಾಗಿ ಎರಡು ಕನಸುಗಳ ಕುರಿತು ಉಲ್ಲೇಖಿಸಲಾಗಿದೆ. ಇವುಗಳನ್ನು ಶುಭ ಮತ್ತು ಅಶುಭ ಕನಸುಗಳು ಎಂದು ವಿಂಗಡಿಸಲಾಗಿದೆ. ಶುಭ ಕನಸುಗಳು ಕಾಣಿಸಿಕೊಂಡರೆ ಇದರ ಅರ್ಥ ನಮ್ಮ ಭವಿಷ್ಯ ಸುಂದರವಾಗಿರುತ್ತದೆ. ಅದೇ ನಮಗೆ ಅಶುಭ ಕನಸುಗಳು ಕಾಣಿಸಿಕೊಂಡರೆ ಭವಿಷ್ಯದಲ್ಲಿ ಏನಾದರೂ ಒಂದು ಸಮಸ್ಯೆಗೆ ಸಿಲುಕಿಕೊಳ್ಳುತ್ತೇವೆ ಎಂಬುದಾಗಿದೆ. ಕೆಲವು ಹೂವುಗಳು ಕನಸಿನಲ್ಲಿ ಬಂದರೆ ನಾವು ಶ್ರೀಮಂತರಾಗುತ್ತೇವೆ ಎಂದು ಸ್ವಪ್ನಶಾಸ್ತ್ರ ಹೇಳುತ್ತದೆ. ಹಾಗಾದರೆ ಯಾವುವು ಆ ಹೂವು ನೋಡೋಣ ಬನ್ನಿ. ಅದಕ್ಕೂ ಮೊದಲು ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ನಮ್ಮ ಕನಸಿನಲ್ಲಿ ಕಮಲದ ಹೂವುಗಳನ್ನು ನೋಡುವುದು ತುಂಬಾ ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಕಮಲದ ಹೂವಿನ kanasu ನಮ್ಮ ಭವಿಷ್ಯದ ಉತ್ತಮ ಸಂಕೇತವಾಗಿದೆ. ಕನಸಿನಲ್ಲಿ ಈ ಹೂವನ್ನು ನೋಡಿದರೆ ಅಂತಹ ವ್ಯಕ್ತಿ ಶೀಘ್ರದಲ್ಲಿ ಶ್ರೀಮಂತಿಕೆಯನ್ನು ಅನುಭವಿಸುತ್ತಾನೆ. ಈ ವ್ಯಕ್ತಿಗೆ ಎಲ್ಲ ಕಡೆಯಿಂದಲೂ ಆದಾಯದ ಮೂಲಗಳು ಕೈಬೀಸಿ ಕರೆಯುತ್ತವೆ. ಇದು ಕೇವಲ ಆರ್ಥಿಕ ಲಾಭದ ಸೂಚನೆಯಷ್ಟೇ ಅಲ್ಲ, ಜ್ಞಾನದ ದೃಷ್ಟಿಕೋನದಿಂದಲೂ ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಏಕೆಂದರೆ ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವಿಯಾದ ಲಕ್ಷ್ಮೀದೇವಿ ಕಮಲದ ಹೂವಿನ ಮೇಲೆ ಕುಳಿತಿರುವುದರಿಂದ ಯಶಸ್ಸಿನ ಹೊಸ ಬಾಗಿಲುಗಳು ತೆರೆಯಲು ಸುಲಭವಾಗುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಕಮಲದ ಹೂವನ್ನು ನೋಡಿದರೆ ನಮ್ಮ ಅದೃಷ್ಟ ಬೆಳಗಲು ಪ್ರಾರಂಭವಾಗಿ ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯು ನಮ್ಮ ಜೀವನವನ್ನು ಉತ್ತಮಗೊಳಿಸುತ್ತದೆ. ಈ ಹೂವಿನ ಕನಸನ್ನು ಕಂಡವರು ಭಯಪಡುವ ಅಗತ್ಯವಿರುವುದಿಲ್ಲ, ಏಕೆಂದರೆ ಇದು ಜೀವನಕ್ಕೆ ಮಂಗಳಕರ ಸಂಕೇತವಾಗಿರುತ್ತದೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.